ಇದೆ ಎಂಬತಕ್ಕಂಥದ್ದು ತಿಳಿದಿದ್ದಂತಹ ಪಕ್ಷದಲ್ಲೂ ಈ ಜನ್ಮದಲ್ಲಿ ಎಲ್ಲ ಕರ್ಮಗಳಿಂದ ಮುಕ್ತಿಯನ್ನ ಪಡೀಲಿಕ್ಕೆ ಸಾಧ್ಯ, ಮುಂದೆ ಜನ್ಮನೇ ಆಗಬಾರ್ದು. ಆ ರೀತಿಯಾಗಿ ಎಲ್ಲ ಪಾಪಕರ್ಮಗಳಿಂದ ಮುಕ್ತವಾಗ್ಲಿಕ್ಕೆ ಸಾಧ್ಯನಾ? ಪಾಪಕರ್ಮಗಳಿದ್ರೆ ಮಾತ್ರನಾ ಮುಂದಿನ ಜನ್ಮ ಪಡೆಯೋದು, ಶುಭ ಇದ್ರೆ ಪಡೆಯೋದು? ಖಂಡಿತ 50-50. ಶುಭ ಇದ್ರೂ ಕೂಡ ಮುಂದಿನ ಜನ್ಮ ಇರುತ್ತೆ, ಹಾಗೆ ಪಾಪಗಳಿದ್ರು ಕೂಡ ಮುಂದಿನ ಜನ್ಮ ಇರುತ್ತೆ. ಹಾಗಿದ್ದಾಗ ಈ ಮುಂದಿನ ಜನ್ಮ ಇರುತ್ತೆ ಶುಭದ ಪುಣ್ಯವನ್ನು ಪಡೆಯಲು ಅಥವಾ ಕುಕರ್ಮಗಳ ಶಿಕ್ಷೆ ಅನುಭವಿಸಲು. ಹೀಗಿದ್ದು ಕೂಡ ಈ ಜನ್ಮದಲ್ಲೇ ಎಲ್ಲ ಕರ್ಮಗಳಿಂದ ಮುಕ್ತರಾಗ್ಬೋದಾ? ಹೌದು, ಆಗೋದಾದ್ರೆ ಯಾವ ರೀತಿಯಾಗಿ ಸಾಧ್ಯನಾ? ಅದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಯಾರಿಗಾದ್ರೂ ಕೂಡ ಜೀವನದ ಕಷ್ಟ ಕಾರ್ಪಣ್ಯ ನೋಡಿ ಸಾಕಪ್ಪ, ಈ ಜೀವನ ಬೇಡ, ದೇಹ ಇದೆ, ರೋಗ ಸಾವಿರಾರು ರೂಪದಲ್ಲಿ ಬರುತ್ತೆ, ಮನಸ್ಸಿದೆ ನೂರಾರು ರೂಪದಲ್ಲಿ ಸಮಸ್ಯೆ ಕೊಡುತ್ತೆ, ಅಯ್ಯೋ ಇಷ್ಟಾರ್ಥಗಳು ಇರ್ತಾವೆ, ಅವು ಈಗ ಮುಗೀತು ಅಂತಂದ್ರೆ ಮತ್ತೆ ಇನ್ನೊಂದು ಪ್ರಾರಂಭ ಆಗತ್ತೆ. ಅದ್ರಲ್ಲಿ ಒಂದು ಪೂರ್ಣ ಆದ್ರೆ 99 ಪೂರ್ಣ ಆಗೋದಿಲ್ಲ. ಇದೆಲ್ಲ ಯಾರಿಗ್ ಬೇಕು? ಒಂದ್ಸಾರಿ ಜೀವನನ ಮುಕ್ತಾಯ ಮಾಡ್ಕೊಬಿಡೋಣ, ಮುಕ್ತಿಯನ್ನ ಪಡೆದ್ಬಿಡೋಣ ಅಂತಾರೆ. ಆದ್ರೆ ಮುಂದಿನ ಜನ್ಮ ಇರುತ್ತೆ ಯಾವ್ದಾದ್ರು ಒಂದು ಕಾರಣವಶ. ಹಾಗಿದ್ದಾಗ ಈ ಜನ್ಮದಲ್ಲಿ ಮುಕ್ತಿಯನ್ನು ಪಡೆಯೋದು. ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂತೆ ಶುಭ ಕರ್ಮಗಳಿದ್ದಂತಹ ಪಕ್ಷದಲ್ಲೂ ಕೂಡ ಮುಂದಿನ ಜನ್ಮದಲ್ಲಿ ಜನ್ಮ ಸಿಗುತ್ತೆ, ಕುಕರ್ಮಗಳಿದ್ದಂತಹ ಪಕ್ಷದಲ್ಲೂ ಕೂಡ ಮುಂದಿನ ಜನ್ಮ ಏನಿದೆ ಅದು ಸಿಗುತ್ತೆ. ಈಗ ಅದೆರಡು ಸ್ಥಿತಿಯನ್ನ ಶೂನ್ಯ ಸ್ಥಿತಿಗೆ ತರಬೇಕು. ಪೂರ್ವ ಜನ್ಮದಲ್ಲಿ ಏನಿರುತ್ತೆ ಅದನ್ನ ಶೂನ್ಯ ಸ್ಥಿತಿಗೆ ತರಬೇಕು. ಇದೆಲ್ಲ ನಿರ್ವಹಿಸ್ತಕ್ಕಂಥವ್ರು. ಹಾಗಾದ್ರೆ ನಿಮ್ಮ ಕರ್ಮಗಳನ್ನ ತನ್ನ ಕಡೆಗೆ ತಿರುಗಿಸ್ಕೊಳ್ತಕ್ಕಂಥವ್ರು ಅಥವಾ ನಿಮ್ಮ ಋಣಭಾರ ಏನಿದೆ, ಶುಭ ಫಲ ಅಶುಭ ಫಲ, ಆ ಋಣಭಾರವನ್ನು ಹೊರ್ತಕ್ಕಂಥವ್ರು ಯಾರಿದ್ದಾರೆ? ಮನುಷ್ಯ ವರ್ಗದಲ್ಲಿ ಸಿಗ್ತಾರ? ಆಹಾ, ಖಂಡಿತ ಸಿಗೋದಿಲ್ಲ. ಯಾರಿಗೂ ಕೂಡ ಆ ರೀತಿಯಾಗಿ ಅವಕಾಶಗಳಿರೋದಿಲ್ಲ. ಇದ್ರೂ ಕೂಡ ಹೊರೋದು ಕಡಿಮೆ, ಆ ಋಣಭಾರವನ್ನು ಹೊರೋದು ಕಡಿಮೆ. ಈಗ ಹೊರ್ತಾರೆ ಅಂದ್ರೆ ಅವರು ನಡೆಯೋದು ಕಡಿಮೆ, ಆ ಥರದ ಜನ ಸಿಗೋದು ಕಡಿಮೆ, ತುಂಬಾ ವಿರಳ. ಹಾಗಿದ್ದಾಗ ಯಾರಿಗೆ ವರ್ಗಾಯಿಸ್ಲಿಕ್ಕೆ ಸಾಧ್ಯ ಆಗತ್ತೆ? ಬೇರೆ ಯಾರೂ ಅಲ್ಲ, ನಮ್ಮನ್ನು ಸೃಷ್ಟಿಸಿದಂತಹ ಭಗವಂತನಿಗೆ ಮಾತ್ರ ಸಮರ್ಪಣೆ ಮಾಡಲಿಕ್ಕೆ ಸಾಧ್ಯ. ಹಾಗಾದ್ರೆ ಹೇಗೆ ಸಮರ್ಪಣೆಯನ್ನ ಮಾಡೋದು? ಮುಂದಿನ ಜನ್ಮಕ್ಕೆ ಕಾಯ್ತಾ ಇರ್ತಾರೆ. ಯಾವಾಗ ನಿಮ್ಮಿಂದ ಒಂದು ಅನುಕೂಲವನ್ನು ಪಡೆದಿರ್ತಾರೆ, ನೀವು ಬೇರೆಯವರ ಕಲ್ಯಾಣಕ್ಕೆ ಏಳಿಗೆಗೆ ಕಾರ್ಯವನ್ನು ಮಾಡಿರ್ತೀರಾ, ಆ ಸಂದರ್ಭದಲ್ಲಿ ನಿಮ್ಗೆ ಪುಣ್ಯ ಅಂತ ಇರುತ್ತೆ. ಅವರು ಮುಂದಿನ ಜನ್ಮದಲ್ಲಿ ನಿಮ್ಗೆ ಅನುಕೂಲವನ್ನು ಕೊಡಲು ರೆಡಿ ಇರ್ತಾರೆ.
ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಏನಾದ್ರೂ ತಪ್ಪು ಮಾಡಿರ್ತೀರ, ಒಬ್ರಿಗೆ ತೊಂದರೆ ಕೊಟ್ಟಿರ್ತೀರ, ಅವರು ನಿಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಾರೆ. ಅದಕ್ಕೂ ಕೂಡ ನೀವು ರೆಡಿ ಇರ್ಬೇಕಾಗತ್ತೆ. ಶುಭವನ್ನೇನೋ ಬಿಟ್ಬಿಡ್ಬೋದು, ಆದ್ರೆ ತೊಂದರೆ ಕೊಟ್ಟವ್ರದ್ದು ಕತೆ ಅದನ್ನೆಲ್ಲ ತೆಗೆದುಕೊಳ್ತಕ್ಕಂಥವ್ರು ಯಾರು? ಹಾಗಾದ್ರೆ ಭಗವಂತನಿಗೆ ಕೊಡ್ತಕ್ಕಂಥ ವಿಧಾನ ಹೇಗೆ? ಭಗವಂತ ಆದ್ರೂ ತಾನೇ ಯಾಕೆ ಸ್ವೀಕರಿಸ್ತಾನೆ? ಅವನು ಕರ್ಮಾತೀತ, ಗುಣಾತೀತ, ಭಾವಾತೀತ. ಹಾಗಿದ ಮೇಲೆ ಮನುಷ್ಯನ ಕರ್ಮಗಳನ್ನಾದ್ರೂ ಕೂಡ, ಭಾವನೆಗಳನ್ನಾದ್ರೂ ಕೂಡ, ಗುಣಗಳನ್ನಾದ್ರೂ ಕೂಡ ಯಾಕೆ ಸ್ವೀಕರಿಸ್ತಾನೆ, ಹೇಗೆ ಸ್ವೀಕರಿಸ್ತಾನೆ, ಎಲ್ಲಿಟ್ಟಿರ್ತಾನೆ, ಏನ್ ಮಾಡ್ತಾನೆ ಅಲ್ವಾ? ಆದ್ರೆ ಸ್ವೀಕರಿಸೋದು ಭಗವಂತ. ವಿಧಾನಗಳು ಹೇಗೆ ತಿಳ್ತಾ ಹೋಗೋಣ. ಯಾವಾಗ ನೀವು ನಿಮ್ಮ ಕರ್ಮಗಳನ್ನ ಈ ಜನ್ಮದಲ್ಲೇ ನಿಮಗೆ ಆಗಾಮಿ ಕರ್ಮಗಳನ್ನ ರಚನೆ ಮಾಡಿಕೊಳ್ಳಲು ಅವಕಾಶವಿರುತ್ತೆ. ಈಗ ಒಂದು ಮಾವಿನ ಮರ, ಮಾವಿನ ಮರದಲ್ಲಿ ಅದು ಹಣ್ಣಾಗ್ತಕ್ಕಂಥ ಯೋಗವನ್ನು ತಂದಿರುತ್ತೆ. ಆದ್ರೆ ಕಾರಣವಶಾತ್ ಅದಕ್ಕೆ ರೋಗ ಬರ್ಬೋದು, ಹುಳ ಹೊಡಿಬೋದು, ಇತ್ಯಾದಿ ಸಮಸ್ಯೆಗಳಾಗ್ಬೋದು. ಆ ಸಂದರ್ಭದಲ್ಲಿ ಅದು ತನ್ನ ಅಸ್ತಿತ್ವವನ್ನ ರೋಗಗ್ರಸ್ತ ರೂಪದಲ್ಲಿ ಕಳೆದುಕೊಂಡಂತ ಪಕ್ಷದಲ್ಲಿ ಅದಕ್ಕೆ ಹಾನಿ. ಆದ್ರೆ ಯಾವೊಂದು ಮಾವಿನಕಾಯಿ ಹುಟ್ಟುತ್ತಾ ಇರ್ತಂಥ ಸಂದರ್ಭದಲ್ಲಿ ಅದನ್ನ ಮಧ್ಯಂತರದ ಸಂದರ್ಭದಲ್ಲಿ ಅದನ್ನ ತೆಗೆದುಕೊಂಡು ಅದನ್ನ ಉಪ್ಪಿನಕಾಯಿ ಮಾಡ್ತಾರೋ, ಮಕ್ಕಳು ಸೇವನೆಯನ್ನ ಮಾಡ್ತಾರೋ, ಆ ಟೈಮಲ್ಲಿ ಏನಾಗುತ್ತೆ, ಹಣ್ಣಾಗುವ ಮುಂಚೆ ಹಣ್ಣಾಗಿ ಯಾರಿಗೆ ಆಹಾರವಾಗ್ತಕ್ಕಂಥ ಯೋಗವನ್ನು ತಂದಿತ್ತೋ ಅದಕ್ಕೆ ಮುಂಚಿತವಾಗಿ ಕಡಿಮೆ ಅವಧಿಯಲ್ಲೇ ಅದರ ಜನ್ಮದ ಉದ್ದೇಶ ಸಾರ್ಥಕವಾಯಿತು. ಯಾರ್ದಾದ್ರೂ ದೇಹಕ್ಕೆ ಆಹಾರ ರೂಪದಲ್ಲಿ ಸೋಕಿ ಸೇರುತ್ತೆ. ಆಗ ಸಮಯ ಎಂಬತಕ್ಕಂಥದ್ದು. ಇಲ್ಲಿ ಆ ಮಾವಿನಕಾಯಿ ಏನ್ ಹುಟ್ಟಿತ್ತು, ಅದು ಹುಟ್ಟಿರ್ತಕ್ಕಂತಹ ಒಂದು ಅವಕಾಶ ಏನಿದೆ ಅದರ ಗುರಿ ಪೂರ್ಣವಾಯಿತು. ಆದ್ರೆ ಸಮಯನೂ ಕೂಡ ಉಳಿತಾಯ ಆಯ್ತು. ಹೇಗೆ? ತನಗೇನೋ ಅಧೋಗತಿ ತಂದ್ಕೊಳ್ಳಿಲ್ಲ, ಅದು ಮುಂಚಿತವಾಗಿ ಇನ್ನೊಬ್ರಿಗೆ ಆಹಾರವಾಯ್ತು ಅಂದ್ರೆ ಅದರ ಒಂದು ಜನ್ಮ ಸಾರ್ಥಕ ಆಯ್ತು. ಹಾಗೆ ಮನುಷ್ಯನು ಕೂಡ ಅಷ್ಟೇ, ಮುಂದಿನ ಜನ್ಮದಲ್ಲಿ ಕರ್ಮ ಫಲಗಳಿದ್ದಾವೆ, ಸುಕರ್ಮ ಕುಕರ್ಮ ಯಾವ್ದಾದ್ರು ಅನುಭವಿಸ್ಬೇಕು ಅಂತಿದ್ದಂತಹ ಪಕ್ಷದಲ್ಲಿ ಅದನ್ನು ತ್ಯಜಿಸ್ತಕ್ಕಂಥದ್ದು ಹೇಗೆ? ಖಂಡಿತ ಆಗಾಮಿ ಕರ್ಮಗಳನ್ನ ಮಾಡಿಕೊಳ್ಳುವ ನಿಮಿತ್ತ ಈಗಲೇ ಆ ಕಾರ್ಯವನ್ನ ಮಾಡಿ ಭಗವಂತನಲ್ಲಿ ಸಮರ್ಪಿತರಾದ್ರೆ ಇನ್ನೂ ಆ ಮನುಷ್ಯನಿಗೆ ಒಂದು 40-50 ವರ್ಷ ಇದೆ ಅಂತ ಅನ್ಕೊಳ್ಳೋಣ, ಅಥವಾ ಇನ್ನೂ 60-70 ವರ್ಷ ಇದೆ ಅಂತ ಅನ್ಕೊಳ್ಳೋಣ. ಆ ಮನುಷ್ಯನಿಗೆ 25-30 ವರ್ಷಕ್ಕೆ ಗೊತ್ತಾಗ್ಬಿಡುತ್ತೆ, ನನಗೆ ಈ ಜನ್ಮ ಸಾಕಪ್ಪ, ಮುಂದಿನ ಜನ್ಮ ಬೇಡ. ಈಗ ಪಾಪ 65-70 ವರ್ಷದವರು ಇರ್ತಾರೆ, ಇನ್ನೊಂದು 30 ವರ್ಷ 100 ವರ್ಷಕ್ಕೆ ಸಂಬಂಧಪಟ್ಟಂತೆ ಒಂದು 30 ವರ್ಷ ಇರುತ್ತೆ ಅಂತ ಇಟ್ಕೊಳ್ಳೋಣ. ಅವ್ರಿಗೆ ಮುಂದಿನ ಜನ್ಮ ಇರುತ್ತೆ. ಈಗ 30 ವರ್ಷದ ಕಾರ್ಯದಲ್ಲಿ ಏನಾಗತ್ತೆ, ಆ ಸಂದರ್ಭದಲ್ಲಿ ಭಗವಂತನಲ್ಲಿ ಸಮರ್ಪಿತರಾದ್ರೆ ಅವರು ಯಾವುದೇ ಇಚ್ಛೆ, ಆಸೆ, ಆಕಾಂಕ್ಷೆಗಳು ಇಂಥ ಯಾವುದೇ ಕಾರ್ಯಗಳಿಗೆ ಹೋಗೋದಿಲ್ಲ, ಕರ್ಮಫಲಗಳು ನಿರ್ಮಾಣ ಆಗೋದಿಲ್ಲ, ಯಾರ ಪ್ರತಿ ಕೂಡ ಭಾವಗಳು ಇರೋದಿಲ್ಲ. ಭಾವ ಇದ್ದಂಥ ಪಕ್ಷದಲ್ಲಿ ಭೂಮಿಯಲ್ಲಿ ಉಳಿಲೇಬೇಕು. ಯಾವ ಪ್ರೀತಿನೂ ಇಲ್ಲ, ಅನುರಾಗನೂ ಇಲ್ಲ, ದ್ವೇಷನೂ ಇಲ್ಲ, ಎಂಥದೂ ಇಲ್ಲ.
ಭಾವನೆಗಳಿಂದ ಮುಕ್ತರಾಗಿದ್ದಾರೆ. ಕರ್ಮಗಳಲ್ಲಿ ಯಾವ ಫಲ ಕೂಡ ನಿರೀಕ್ಷೆ ಇಲ್ಲ. ಸುಕರ್ಮ ಬೇಕು, ಕುಕರ್ಮ ಬೇಕು, ಯಾವ ನಿರೀಕ್ಷೆ ಇಲ್ಲ. ಪೂರ್ಣವಾಗಿ ಕರ್ಮಾತೀತ, ಗುಣಾತೀತ, ಭಾವಾತೀತ, ಜೊತೆಗೆ ಕಾಲಾತೀತವಾಗ್ತಕ್ಕಂಥ ಸ್ಥಿತಿಗೆ ಬದಲಾಗ್ಬಿಡ್ತಾರೆ. ಕಾಲದಿಂದಲೂ ಕೂಡ, ಕಾಲ ಎಲ್ಲಿ? ಭೂಮಂಡಲದಲ್ಲಿ ಮಾತ್ರ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಭೂಮಂಡಲದಲ್ಲಿ ಮಾತ್ರ. ಇದರ ಮೀರಿ ಹೋದಂತ ಸಂದರ್ಭದಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಎಂಬತಕ್ಕಂಥದ್ದಿಲ್ಲ. ಕಾರಣ, ಸೂರ್ಯೋದಯದ ಆಧಾರವಾಗಿ ದಿನಗಳು ಕಳೀತಾವೆ, ಭೂಮಿ ತಿರುಗುವ ಆಧಾರವಾಗಿ ಕತ್ತಲು ಬೆಳಕು ಆಗುತ್ತೆ. ಆದರೆ ಸದಾ ಸೂರ್ಯದೇವ ಕೂಡ ಪ್ರಕಾಶಿತವಾಗಿರ್ತಾನೆ, ಚಂದ್ರದೇವ ಕೂಡ ಪ್ರಕಾಶಿತವಾಗಿರ್ತಾನೆ. ಬೆಳಕು ಬರುತ್ತೆ ದಿಕ್ಕಿನಲ್ಲಿ ಕಾಣಿಸಗಂತ ರೀತಿ. ಹಾಗಾಗಿ ನಾವು ಯಾವುದು ಕಾಣಿಸೋದಿಲ್ಲ ಭೂಮಂಡಲ ತಿರುಗುವ ಕಾರಣದಿಂದ ಅದನ್ನ ಹಗಲು ರಾತ್ರಿ ಅಥವಾ ಕಳೆದೋಗಿದ್ದ ಸಮಯವನ್ನ ಭೂತಕಾಲ, ವರ್ತಮಾನ ಕಾಲ ಸದಾ ಪ್ರಕಾಶವಾಗಿದ್ರಲ್ಲಿ ತೋರಿಸಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನ. ಸೂರ್ಯದೇವನ ಬೆಳಕು ಬೀಳ್ತಾನೆ ಇರುತ್ತೆ, ದಿನಾನೂ ಇಲ್ಲ, ಹಗಲು ಇಲ್ಲ, ಯಾವುದೂ ಇಲ್ಲ, ಹಗಲು ಇಲ್ಲ, ರಾತ್ರಿನೂ ಇಲ್ಲ, ಪ್ರಕಾಶಮಾನನೇ ಯಾವಾಗ್ಲೂ. ಅಲ್ಲಿ ತೋರಿಸಿ ಕಾಲನ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ತೋರಿಸಿ, ಸಿಗೋದಿಲ್ಲ, ಆಗೋದಿಲ್ಲ. ಇಲ್ಲಿ ಮಾತ್ರ ಭೂಮಿ ತಿರುಗುವ ಕಾರಣ ಕತ್ತಲಾಗುತ್ತೆ, ಬೆಳಕಾಗುತ್ತೆ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತೀವಿ, ಹೌದಲ್ವಾ? ಹಾಗಾಗಿ ಕಾಲಾತೀತವಾಗ್ತಕ್ಕಂಥ ಸ್ಥಿತಿಗೆ ಯಾರು ಹೋಗ್ತಾರೆ ಅವರು ಕಾಲ, ಈ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂದ್ರೆ ಭೂಮಂಡಲ ಸ್ಥಿತಿಗಿಂತ ಮುಕ್ತವಾಗ್ತಾರೆ. ಈ ಸ್ಥಿತಿಯಲ್ಲಿ ಯಾವಾಗ ಈ ಸ್ಥಿತಿಯಲ್ಲಿ ಮುಕ್ತರಾಗ್ತಕ್ಕಂಥ ಸ್ಥಿತಿಗೆ ಬಂದ್ಬಿಡ್ತಾರೆ ಅಂತ ಸಂದರ್ಭದಲ್ಲಿ ಪೂರ್ವ ಜನ್ಮದಲ್ಲಿ ಸುಕರ್ಮ ಇದ್ದಂಥ ಪಕ್ಷದಲ್ಲಿ ಅದೇನು ಬಾಧೆ ಕೊಡೋದಿಲ್ಲ, ಏನಾದ್ರು ತ್ಯಜಿಸಿದಂಥ ಪಕ್ಷದಲ್ಲಿ ಅವರು ಮುಂದಿನ ಒಂದು ಕರ್ಮ ಫಲಗಳ ಅನುಸಾರವಾಗಿ ಮುಂದಕ್ಕೆ ಸಾಕ್ತಾರೆ. ಆತ್ಮಗಳು ಯಾವಿರ್ತಾವೆ, ದೇಹವಂತಾವೋ ಬೇರೆ ರೀತಿ ಆಗ್ತಾವೋ ಅದು ಸಮಸ್ಯೆ ಇಲ್ಲ. ಆದರೆ ಯಾರಿಗೆ ಸಮಸ್ಯೆ ಕೊಟ್ಟಿರ್ತಾರೆ ಅವರು ಇವ್ರ ಮೇಲೆ ಸೇಡನ್ನ ತೀರ್ಸ್ಕೊಳ್ಳಿಕ್ಕೆ ಲೆಕ್ಕಾಚಾರಕ್ಕೋಸ್ಕರ ಕಾಯ್ತಾ ಇರ್ತಾರಲ್ಲ, ಅವ್ರಿಗೆ ಒಳಿತಾಗ್ಬೇಕಲ್ವಾ? ಇವ್ರು ಇನ್ನೊಂದ್ ಜನ್ಮದಲ್ಲಿ ಹೋಗಿ ಇನ್ನೇನಾದ್ರೂ ದೋಷಗಳು ಬರ್ತಾವ, ಬಾಧೆಗಳು ಬರ್ತಾವೆ ಅಂದ್ರೆ ಆಗ ದೇವರ ಕಾರ್ಯ, ಪೂಜೆ, ಕೈಕರ್ಯ ಇದನ್ನ ಮಾಡಿದ ನಂತರ ಇವ್ರು ಉಳ್ಕೋತಾರೆ, ಅವ್ರಿಗೆ ಪರಿಹಾರ ಆಗುತ್ತೆ, ಅವ್ರು ಹೊರಟೋಗ್ತಾರೆ. ಹಾಗಿದ್ದಾಗ ಇವ್ರೇನ್ ಮಾಡ್ಬೇಕು? ಇಲ್ಲಿ ಯಾರು ತನ್ನನ್ನ ತಾನು ಮುಕ್ತಗೊಳಿಸ್ಕೊಳ್ಳಲು ಪ್ರಯತ್ನವನ್ನ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಈಗ ಪೂಜೆ ಕೈಕರ್ಯಗಳನ್ನ ಯಾರು ಮಾಡ್ತಾರೆ, ಜಪತಪಗಳನ್ನ ಮಾಡ್ತಾರೆ, ಧ್ಯಾನವನ್ನ ಮಾಡ್ತಾರೆ ಅಥವಾ ಧಾರ್ಮಿಕ ಆಚರಣೆಯನ್ನ ಮಾಡ್ತಾರೆ, ಎಲ್ಲದರಿಂದಲೂ ಕೂಡ ಮುಕ್ತಿಯಾಗಿ ಏನ್ ಸುಮ್ಮನೆ ಕೂತ್ಕೊಳ್ಳಲ್ಲ. ಆಹಾರ ತಿನ್ನೋದು, ನಿದ್ದೆ ಮಾಡೋದು, ಸುಮ್ಮನೆ ಕೂತ್ಕೊಳ್ಳೋದು, ಇದೇನ್ ಮುಕ್ತಿಗೆ ಅವಕಾಶ ಇಲ್ಲ, ಇದರಲ್ಲಿ ಯಾವ ಅರ್ಥ ಕೂಡ ಇಲ್ಲ, ಇದು ಸಮಯ ವ್ಯರ್ಥ ಆಗುತ್ತೆ. ಬದಲಿಗೆ ಭಗವಂತನ ನಾಮಸ್ಮರಣೆ, ಯಾರು ಯಾವುದನ್ನ ಆಲೋಚಿಸ್ತಾರೋ, ಧ್ಯಾನಿಸ್ತಾರೋ, ಸ್ಮರಣೆ ಮಾಡ್ತಾರೋ ಅವ್ರು ಅದನ್ನೇ ಪಡೀತಾರೆ ಅಂತ ಭಗವದ್ಗೀತೆಯಲ್ಲಿ ಹೇಳಾಗಿದೆ. ಶ್ರೀಕೃಷ್ಣ ಪರಮಾತ್ಮ ಆ ಶ್ರೀಮನ್ನಾರಾಯಣ ಶ್ರೀಕೃಷ್ಣ ಪರಮಾತ್ಮನ ಅವತಾರದಲ್ಲಿ ಹೇಳಿದೆ ಏನಂತ, ಯಾರು ದೇವತೆಗಳನ್ನು ಪೂಜಿಸ್ತಾರೋ ಅವರು ದೇವತೆಗಳ ಲೋಕಕ್ಕೆ ಹೋಗ್ತಾರೆ, ಯಾರು ದೆವ್ವಗಳನ್ನು ಪೂಜಿಸ್ತಾರೋ ಅವರು ದೆವ್ವಗಳ ಲೋಕಕ್ಕೆ ಹೋಗ್ತಾರೆ, ಯಾರು ಅನ್ಯ ಶಕ್ತಿಗಳನ್ನ ಪೂಜಿಸ್ತಾರೆ ಅವರ ಅನ್ಯ ಲೋಕಗಳಿಗೆ ಹೋಗ್ತಾರೆ, ಯಾರು ನನ್ನನ್ನು ಪೂಜಿಸ್ತಾರೆ ಅವರು ನನ್ನ ಕಡೆಗೆ ಬರ್ತಾರೆ ಅಂತ ಹೇಳಿದೆ. ಹಾಗಿದ್ಮೇಲೆ ಯಾವಾಗ ಬೆಳಕಿನ ಲೋಕ ಪರಬ್ರಹ್ಮ ಪರಮಾತ್ಮನನ್ನ ಸ್ಮರಣೆ ಧ್ಯಾನ ಮಾಡದ ಹೊರತು ಮುಕ್ತಿ ಲಭ್ಯ ಇಲ್ಲ. ಯಾವಾಗ ಮುಕ್ತಿಯನ್ನ ಮಾಡ್ತಾ ಇರ್ತಾರೆ ಅದು ಸಕಾರಾತ್ಮಕ. ಅಂತ ಸಂದರ್ಭದಲ್ಲಿ ಪರಬ್ರಹ್ಮ ಪರಮಾತ್ಮ ಯಾವುದೋ ದೈವದ ರೂಪದಲ್ಲಿ ಯಾವುದೇ ರೂಪದಲ್ಲಿ ಆಗಿರ್ಬೋದು, ಆ ಸಂದರ್ಭದಲ್ಲಿ ಮುಂದಿನ ಜನ್ಮ ನಿಮ್ಮ ಜೊತೆ ಲೆಕ್ಕಾಚಾರಕ್ಕೆ ಕಾಯ್ತಾ ಇರ್ತಾವೆ.
ನೀವು ಮಾಡಿದಂಥ ಧ್ಯಾನ, ಒಂದು ಪೂಜೆ ಅಥವಾ ಜಪ ತಪ, ಇದ್ರ ಫಲ ಎಲ್ಲವನ್ನು ಕೂಡ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನೋಡು, ಇಂಥವನಿಂದ ಹಿಂಗ ಹಾನಿ ಆಯ್ತು, ಅವನು ಬದಲಾಗ್ತಾ ಇದ್ದಾನೆ, ಆಗಾಮಿ ಕರ್ಮಗಳ ರಚನೆ. ಅದರಿಂದಾಗಿ ನೀನು ಕೂಡ ಸಕಾರಾತ್ಮಕ ಸ್ವೀಕರಿಸು. ಅಲ್ಲಿಗೆ ಬಂದು ಇನ್ನೊಂದು ಜನ್ಮಕ್ಕೆ ಬಂದು ನೀನು ತೊಂದರೆ ಕೊಡುವಾಗ ನಿನಗೆ ಪರಿಹಾರ ಮಾಡ್ತಕ್ಕಂಥ ಸ್ಥಿತಿ ಅದಕ್ಕಿಂತ ಮುಂಚಿತವಾಗಿಯೇ, ಯಾವಾಗ ಮಾವಿನ ಹಣ್ಣು ಹಣ್ಣಾಗಿ ಮತ್ತೊಬ್ಬರ ಸೇವನೆಗೆ ಯೋಗ್ಯವಾಗ್ತಿತ್ತು, ಅದಕ್ಕೆ ಮುಂಚಿತವಾಗಿ ಇನ್ನೂ 1 ತಿಂಗಳು 2 ತಿಂಗಳು ಮುಂಚಿತವಾಗಿಯೇ ಅದು ಕಾಯಿಯ ರೂಪದಲ್ಲಿ ಯಾವ್ದಾರ ಮಕ್ಕಳಿಗೆ ಚಟ್ನಿನೋ ಅಥವಾ ಹಾಗೇನೆ ಉಪ್ಪು ಸಕ್ಕರೆ ಹಾಕೊಂಡು ತಿಂತಕ್ಕಂತಹ, ಖಾರ ಪುಡಿ ಹಾಕೊಂಡು ತಿಂತಕ್ಕಂತಹ ಇದಕ್ಕೆ ಹೋಗುತ್ತೋ ಅಥವಾ ಹಾಗೆ ತಿಂದು ಬಿಡ್ತಾರೋ, ಒಟ್ಟಿಗೆ ಅದರ ಉದ್ದೇಶ ಪೂರ್ಣ ಆಯ್ತು. ಹಾಗೆ ಇವರು ಮುಂದಿನ ಜನ್ಮಕ್ಕೆ ಹೋಗಿ ಅವರಿಗೆ ಪರಿಹಾರವನ್ನು ಮಾಡೋದ್ರ ಬದಲಿಗೆ ಇನ್ನೂ ಸಮಯ ಉಳಿಯಿತು. ಈ ಜನ್ಮದಲ್ಲೇ ಅವರು ಭಗವಂತನ ಸ್ಮರಣೆ ಮಾಡೋದ್ರಿಂದ, ಧ್ಯಾನವನ್ನು ಮಾಡೋದ್ರಿಂದ ಇಚ್ಛೆಗಳೆಲ್ಲವನ್ನೂ ಕೂಡ ತ್ಯಜಿಸಿ ಭಗವಂತನಲ್ಲಿ ಸಮರ್ಪಿತರಾಗುವ ಕಾರಣದಿಂದ ಅದು ದೈವಿಕ ಆಚರಣೆಯನ್ನ ಮಾಡಿದಂತಹ ಪಕ್ಷದಲ್ಲಿ ಧ್ಯಾನನೇ ಆಗಿರ್ಬೋದು, ಅದು ಮಾಡಿದಂತಹ ಪಕ್ಷದಲ್ಲಿ ಧ್ಯಾನದ ಫಲವನ್ನು ಮೊದಲನೆಯದಾಗಿ ಯಾರು ನಾವು ಮುಕ್ತರಾಗ್ತೀವಿ ಅಂತ ಬಯಸ್ತಾರೆ ಅವರಿಗೆ ಫಲ ಕೊಡೋದಿಲ್ಲ, ಆದ್ರೆ ಆಚರಣೆಗೆ ಅವಕಾಶವನ್ನ ಕೊಡ್ತಾರೆ. ಆಚರಣೆಯನ್ನ ಮಾಡದಂತೆ ಮಾಡದಂತೆ ಇವ್ರಿಗೆ ಏನ್ ಶಕ್ತಿ ಊರ್ಜೆ ಲಭ್ಯ ಆಗುತ್ತೆ ಅದು ಮುಂದಿನ ಜನ್ಮದಲ್ಲಿ ಇವ್ರ ಜೊತೆ ಲೆಕ್ಕಾಚಾರಕ್ಕೆ ಯಾರಿಗಿತ್ತು ಅವರಿಗೆ ಕೊಡ್ತಾ ಹೋಗ್ತಾರೆ. ಅವರು ಗುಣಮುಖರಾಗ್ತಾರೆ, ಅವರಿಗಾದ ಸಮಸ್ಯೆಗಳು ನಿವಾರಣೆ ಆಗ್ತವೆ, ದೋಷಗಳಿಂದ ಮುಕ್ತರಾಗ್ತಾರೆ. ಆಗ ಅವರು ಬೇರೆ ಗತಿಗೆ ಹೋಗ್ತಾರೆ. ಅಂದ್ರೆ ಸೇಡು ತೀರಿಸ್ಕೊಳ್ಳಕ್ಕೆ ಬಂದವರು, ಲೆಕ್ಕಾಚಾರಕ್ಕೆ ಬಂದವರು ಏನಾಗ್ತಾರೆ, ಮತ್ತೆ ಇನ್ನೊಂದು ಬೇರೆ ಜನ್ಮದಲ್ಲಿ ಬೇರೆ ಕಡೆ ಹುಟ್ಟತಕ್ಕಂಥದ್ದು, ಅವರ ಕರ್ಮಾನುಸಾರವಾಗಿ ಅವರಿಗೆ ಒಂದು ಜೀವನ ಲಭ್ಯ ಆಗ್ತಕ್ಕಂಥದ್ದಾಗತ್ತೆ. ಯಾವಾಗ ಅವರಿಗೆ ಲಭ್ಯ ಆಗತ್ತೆ ಆಗ ಮಾತ್ರ ಇವರು ಮುಂದಿನ ಜನ್ಮದ ಕರ್ಮಗಳಿಂದ ಮುಕ್ತರಾಗ್ತಾರೆ. ಈ ಜನ್ಮದಲ್ಲಿ ಮುಕ್ತಿಯನ್ನು ಪಡೆಯಲಿಕ್ಕೆ ಯೋಗ್ಯರಾಗ್ಬೇಕಂದ್ರೆ ಇನ್ನೂ ಕೂಡ ಉಳಿದಂತ ಆಯಸ್ಸಲ್ಲಿ ಧ್ಯಾನ, ಪೂಜೆ, ಯಥ ಶಕ್ತಿಮತಿ ಕಾರ್ಯಗಳನ್ನ, ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ತಾ ಹೋಗ್ಬೇಕು. ಈ ರೀತಿಯಾದಂಥ ಕಾರ್ಯವನ್ನು ಮಾಡೋದ್ರಿಂದ ಪೂರ್ವಜನ್ಮದ ಕರ್ಮಗಳ ನಿಮಿತ್ತ ಪುನರ್ಜನ್ಮ ಇದ್ದಂತಹ ಪಕ್ಷದಲ್ಲೂ ಪುನರ್ಜನ್ಮವನ್ನ ತೊಡೆದು ಹಾಕಿ ಅಥವಾ ದೂರೀಕರಿಸಿ ಈ ಜನ್ಮದಲ್ಲಿ ಮುಕ್ತಿಯನ್ನ ಪಡೆಯಲಿಕ್ಕೆ ಇರ್ತಕ್ಕಂಥ ಒಂದು ಸುಮಾರ್ಗ, ಉತ್ತಮವಾದಂತಹ ಮಾರ್ಗಗಳು ಅಂದ್ರೆ ಇದೆ. ಜಾತಕದ ಪ್ರಶ್ನೆ ಬರೋದಿಲ್ಲ. ಅನ್ನದಾನವನ್ನ ಮಾಡ್ಲಿಕ್ಕೆ ಇಂಥವರೇ ದಾನವನ್ನ ಮಾಡ್ಬೇಕಂತಿಲ್ಲ. ದಾನವನ್ನ ಮಾಡ್ಲಿಕ್ಕೆ ಇಲ್ಲಿ ಒಂದು ಗಮನಿಸಿ, ಇನ್ನೊಬ್ಬರಿಂದ ಬೇಡದ ಮಾರ್ಗಗಳಿಂದ ಸಂಪಾದನೆ ಮಾಡಿರುವ ಹಣದಿಂದ ಯಾರು ದಾನ ಧರ್ಮವನ್ನ ಮಾಡ್ತಾರೆ ಆಗ ಅದು ಪುಣ್ಯ ಪ್ರಾಪ್ತಿ ಆಗೋದಿಲ್ಲ. ದಾನ ಧರ್ಮದ ಬಗ್ಗೆ ವಿಡಿಯೋದಲ್ಲಿ ಹೇಳಿದ್ದೆ, ಆ ದಾನ ಧರ್ಮದ ಪುಣ್ಯ ಪ್ರಾಪ್ತಿ ಆಗೋದಿಲ್ಲ. ನೀವೇ ಸ್ವಯಾರ್ಜಿತ ಅಂದ್ರೆ ನೀವು ಸ್ವತಃ ಒಳ್ಳೆ ಮಾರ್ಗದಲ್ಲಿ ಒಳ್ಳೆ ಉದ್ದೇಶದಿಂದ ದುಡಿದಂತ ಹಣದಲ್ಲಿ ಅಥವಾ ಅಕ್ಕಿಯನ್ನ ನೀವು ರೈತರಾಗಿ ಬೆಳೆಯನ್ನ ಬೆಳಿತೀರೋ ಅಥವಾ ಕೊಂಡುಕೊಳ್ತೀರೋ, ಆ ಒಂದು ಸಂದರ್ಭದಲ್ಲಿ ಉತ್ತಮ ಮನಸ್ಸಿನಿಂದ ನಾನು ದಾನ ಮಾಡ್ತಾ ಇದ್ದೇನೆ, ಇದು ಬರೋದಿಲ್ಲ, ರಾಶಿ ಬರೋದಿಲ್ಲ, ನಾನು ದಾನ ಮಾಡ್ತಾ ಇದ್ದೇನೆ, ಈ ಭಾವ ಕೂಡ ಇರಬಾರ್ದು. ಭಾವಾತೀತವಾಗಿ ಭಗವಂತ ಕೊಟ್ಟಿದ್ದು ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ವರವ ಪಡೆದವನಾರು ಎಂಬ ಪ್ರಶ್ನೆ ಬರುತ್ತೆ. ಹಾಗಾಗಿ ಭಗವಂತ ಕೊಟ್ಟಿದ್ದು ನಿಮಗೆ ದುಡಿಯಲಿಕ್ಕೆ ಶಕ್ತಿ, ಅನುಕೂಲ ವಾತಾವರಣವನ್ನ ಇಟ್ಟಿದ್ದು, ಆ ಭಗವಂತನ ಅನುಗ್ರಹದಿಂದಾನೇ ನೀವು ಪಡೆದಿದ್ದು ಮತ್ತೆ ಆಹಾರವನ್ನ ಈಗ ಹಂಚುತ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವೊಂದು ಮಾಧ್ಯಮ ಎಂಬತಕ್ಕಂಥ ಮನಸ್ಥಿತಿನಲ್ಲಿ ಯಾರು ಬೇಕಾದ್ರೂ ಕೂಡ ಯೋಗ್ಯರಿಗೆ, ಕುಪಾತ್ರರಿಗೆ ದಾನ ಮಾಡಬಾರದು, ಯೋಗ್ಯರಿಗೆ ದಾನವನ್ನು ಮಾಡಬೇಕು. ಜಾತಕ ಪ್ರಶ್ನೆ ಬರೋದಿಲ್ಲ ಇಲ್ಲಿ, ರಾಶಿ ಪ್ರಶ್ನೆ ಬರೋದಿಲ್ಲ. ಯಾವ ಮನುಷ್ಯ ಬೇಕಾದ್ರೂ ಕೂಡ ಮಾಡ್ಬೋದು. ಶುದ್ಧ ಮನಸ್ಸಿನ ಅಂತಃಕರಣದಿಂದ ಧರ್ಮದಿಂದ ದುಡಿದಂತಹ ಹಣ ಯೋಗ್ಯರಿಗೆ, ಸುಪಾತ್ರರಿಗೆ, ಕುಪಾತ್ರರಿಗಲ್ಲ, ಯೋಗ್ಯರಿಗೆ ದಾನ ಧರ್ಮವನ್ನು ಅವಶ್ಯ ಮಾಡಿ. ಪತ್ತೆ ಮಾಡೋದು ಹೇಗೆ? ಯೋಗ್ಯರು ಅಂತ ಪತ್ತೆ ಮಾಡೋದು ಹೇಗೆ? ನೀವು ಭಗವಂತನಲ್ಲಿ ಸ್ಮರಣೆ ಮಾಡ್ತಾ ಇದ್ರೆ ಅಯೋಗ್ಯರನ್ನ ನಿಮ್ಮ ಎದುರಿಗೆ ತರೋದೇ ಇಲ್ಲ. ಇಂಥವ್ರಿಗೆ ದಾನ ಧರ್ಮ ಮಾಡು, ಇವ್ರಿಗೆ ಅನುಕೂಲ ಮಾಡು, ಈ ತರ ತರೋದಿಲ್ಲ. ಅವ್ರಿಗೆ ಹೆಜ್ಜೆ ಇಡ್ಲಿಕ್ಕೂ ಆಗೋದಿಲ್ಲ, ನಿಮ್ ದಿಕ್ಕಿನ ಕಡೆಗೆ ನೋಡ್ಲಿಕ್ಕೂ ಆಗೋದಿಲ್ಲ, ನಿಮ್ ಕಡೆ ಬರ್ಲಿಕ್ಕೂ ಆಗೋದಿಲ್ಲ. ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ದ ಪಕ್ಷದಲ್ಲಿ ಯೋಗ್ಯರನ್ನ ನೋಡುವ, ಇಲ್ಲೊಂದು ಜೀವ ಇದೆ, ಹೋಗು ಅವ್ರ ಹತ್ರ, ಅವನು ನಿನ್ ಸಹಾಯ ಮಾಡ್ತಾರೆ. ಎಷ್ಟೋ ಕಥೆಗಳು ನೋಡಿರ್ತೀವಲ್ವಾ, ಆ ಮನೆಗೆ ಹೋಗು ನಿನ್ಗೆ ಆಹಾರ ಸಿಗುತ್ತೆ, ಆ ಮನೆಗೆ ಹೋಗು ಬಟ್ಟೆ ಸಿಗುತ್ತೆ ಅಂತ ದೇವರ ರೂಪದಲ್ಲಿ ಪ್ರಕಟವಾಗಿ ಹೇಳ್ತಾರೆ ಎಷ್ಟೋ ಭಕ್ತರಿಗೆ. ಅದೆಲ್ಲ ಇದೇ ಮಾರ್ಗ, ಇದೇ ರೀತಿಯ. ಹಾಗಾಗಿ ಕುಪಾತ್ರರಿಗೆ ಯಾವುದೇ ದಾನ ಧರ್ಮ ಮಾಡಬಾರ್ದು. ಅವರು ಇನ್ನೊಬ್ರು ಜೀವ ಹಾನಿ ಮಾಡಿರ್ತಾರೆ, ಜೀವನ ಹಾಳು ಮಾಡಿರ್ತಾರೆ, ಅವ್ರಿಗೆ ಕೊಟ್ಟಿರ್ತಾರೆ, ಅವರ ಆಸ್ತಿಯನ್ನ ಕಿತ್ಕೊಂಡಿರ್ತಾರೆ, ಹಕ್ಕನ್ನ ಕಿತ್ಕೊಂಡಿರ್ತಾರೆ, ಬದುಕನ್ನ ಕಿತ್ಕೊಂಡಿರ್ತಾರೆ, ಹಣವನ್ನ ಕಿತ್ಕೊಂಡಿರ್ತಾರೆ, ನಗುವನ್ನ ಕಿತ್ಕೊಂಡಿರ್ತಾರೆ, ಅವರ ಸಂಬಂಧಿಕರನ್ನ ಕಿತ್ಕೊಂಡಿರ್ತಾರೆ, ಅಧಿಕಾರವನ್ನ ಕಿತ್ಕೊಂಡಿರ್ತಾರೆ, ಯಾವ್ಯಾವ್ದೋ ರೂಪದಲ್ಲಿ ಹಾನಿ ಮಾಡಿರ್ತಾರೆ. ಅದಕ್ಕಾಗಿ ಅಂತ ಸಂದರ್ಭದಲ್ಲಿ ಆ ತರ ಕಷ್ಟಪಡ್ತಾ ಇರ್ತಾರೆ. ಅದಕ್ಕೆ ಅವರೇ ಹೊಣೆ, ಅದನ್ನ ಅನುಭವಿಸ್ಬೇಕು. ಅದರಿಂದಾಗಿ ಅಂತ ಸಂದರ್ಭದಲ್ಲಿ ಇವು ಕಷ್ಟದಲ್ಲಿರ್ತಾರೆ, ಎಲ್ಲರಿಗೂ ಹಾಗೆ ಮಾಡ್ಬೇಕು, ಈಗ ಮಾಡ್ಬೇಕು, ಊಟ ಇಲ್ಲ, ತಿಂಡಿ ಇಲ್ಲ, ಹಾಗಾಗಿದೆ ಈಗ ಈ ರೀತಿಯಾದಂತ ಹೇಳ್ತಕ್ಕಂಥ ಮನಸ್ಥಿತಿ ಇದೆ. ಇದು ಮನುಷ್ಯನ ಗುಣ, ಇದು ಸ್ವಭಾವತಃ ಉತ್ತಮ ನಡೆ. ಹಿಂಗಾಗಿದೆ ಅಂತ ಒಂದು ನೊಂದ್ಕೊಳ್ತಕ್ಕಂಥದ್ದು. ಆದ್ರೆ ಹಿಂದಿನ ಆ ಸ್ಥಿತಿಗತಿ ಏನಿದೆ, ಅವ್ರು ಏನ್ ಮಾಡಿರ್ತಾರೆ, ಅದಕ್ಕೆ ಯಾಕೆ ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಈಗ ಕಷ್ಟದಲ್ಲಿದ್ದಾರೆ ಅಂತ ಯಾರು ಕರುಣೆ ತೋರ್ತಾರೆ, ಹಾಗೆ ಅವರೇ ಇನ್ನೊಬ್ರಿಗೆ ದೂಷಿಸ್ತಾ ಇದ್ರೆ, ಇನ್ನೊಬ್ರಿಗೆ ತೊಂದರೆ ಕೊಡ್ತಾ ಇದ್ರೆ ಅವ್ರನ್ನ ಇಂಥ ಹಿಂಗ್ ಆಗ್ಬೇಕು, ಸರಿಯಾಗಿ ಆಗ್ಬೇಕು, ಇವನು ಒಬ್ರಿಗೆ ತೊಂದರೆ ಕೊಟ್ಟಿದ್ದ, ನೋವು ಕೊಟ್ಟಿದ್ದ ನೋಡು, ಅವ್ರ ಮನೆಗೆ ಹೋಗಿ ಹೇಗೆ ಕಳ್ತನ ಮಾಡ್ತಾನೆ, ಹೇಗೆ ಹೋಗಿ ಒಂದು ಹೆಣ್ಮಕ್ಳು ಶೋಷಣೆ ಮಾಡಿ ಒಂದ್ ಗಂಡ್ ಮಕ್ಳಿಗೆ ತೊಂದರೆ ಕೊಡ್ತಾ ಇದ್ದಾನೆ, ಅವರ ಆಸ್ತಿ ಕಿತ್ಕೊಂಡ್ರು, ಅಧಿಕಾರ ಕಿತ್ಕೊಂಡ್ರು, ಹಾಗೆ ಹೀಗೆ ಅಂತ ಏನ್ ಬೈತಾ ಇರ್ತೀರಾ, ಅದು ನಿಮ್ಗೆ ಕಾಣೋದನ್ನೇನ್ ದ್ವೇಷಿಸ್ತಾ ಇರ್ತೀರಾ, ಅದನ್ನ ಅವ್ರು ಪಡ್ಕೋತಾ ಇರ್ತಾರೆ ಕೆಲವರು. ಹಾಗಾಗಿ ಯೋಗ್ಯರಿಗೆ ಆ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದನ್ನ ಮಾಡ್ಬೇಕು. ಅನ್ನದಾನ ಆಗಿರ್ಬೋದು, ಹಣದಾನ ಆಗಿರ್ಬೋದು, ಬಟ್ಟೆ ಇತ್ಯಾದಿಗಳಾಗಿರ್ಬೋದು, ಆಹಾರಗಳನ್ನ ಏನು ನೀವು ಕೊಡ್ತೀರೋದು ಯೋಗ್ಯರಿಗೆ ಆ ದಾನವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಆಗ್ಬೇಕು. ಕುಪಾತ್ರರಿಗೆ ಮಾಡಿದಂಥ ಪಕ್ಷದಲ್ಲಿ ಅದು ದೋಷ ನಿರ್ಮಾಣ ಮಾಡುತ್ತೆ.
ಕುಪಾತ್ರರಿಗೆ ದಾನ ಧರ್ಮ ಮಾಡಿದ್ರೆ ಅದು ದೋಷ ನಿರ್ಮಾಣ ಮಾಡುತ್ತೆ, ನೆನಪು ಅಂತ ಹೇಳ್ತಾ ಅದ್ರ ಬಗ್ಗೆ, ಇದ್ರ ಬಗ್ಗೆ ದಾನ ಧರ್ಮದ ಬಗ್ಗೆ ವಿಡಿಯೋ ಮಾಡಿದ್ದೇನೆ. 2-3 ವಿಡಿಯೋಸ್ ಇದೆ ವಿಶ್ಲೇಷಣೆಯೊಂದಿಗೆ, ಅದನ್ನು ನೋಡಿ ನಿಮ್ಗೆ ಹೆಚ್ಚಿನ ಮಾಹಿತಿ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ರಕ್ಷಣೆ ಮಾಡ್ಕೊಂಡು ತಾಂತ್ರಿಕ ಮಾಂತ್ರಿಕ ಬಾಧೆಗಳ ನಿವಾರಣೆ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಕಿಟಕಿ ಬಾಗಿಲುಗಳನ್ನ ತೆಗೀರಿ, ಆತ್ಮದ ಹಾವಳಿ ಇದ್ರೆ ಮನೆಯಿಂದ ದೂರ ಹೋಗ್ತಾರೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳಿ. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರು ಕೂಡ ನಿವಾರಣೆ ಆಗುತ್ತೆ, ವ್ಯವಹಾರಗಳು ಕೈಗೂಡ್ತಾ ಬರುತ್ತೆ, ಚೆನ್ನಾಗಾಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಇದನ್ನು ಬಳಸ್ತಕ್ಕಂಥದ್ದು ಹಣದ ಅರ್ಜನೆಗಾಗಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಎರಡು ರೀತಿಯಾಗಿ ಪೌಡರ್ ಇರ್ತಕ್ಕಂಥದ್ದು ಆತ್ಮ ಸಮಸ್ಯೆ ನಿವಾರಣೆಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಸ್ನಾನದ ನಂತರ ಹಚ್ಕೊಳ್ತಕ್ಕಂಥ, ತಲೆಗೆ ಹಚ್ತಕ್ಕಂಥ ಮೊದಲಾದ್ರೂ ಹಚ್ಬೋದು, ಕೊನೆಗಾದ್ರೂ ಹಚ್ಬೋದು. ತಲೆ ಕೂದಲು ಉದುರೋಗಿದ್ರೆ ತಾಂತ್ರಿಕ ಮಾಂತ್ರಿಕ ಬಾಧೆಯಿಂದ ಮತ್ತೆ ಪುನಃ ಅದು ಹುಟ್ಟುತ್ತೆ, ಮತ್ತೆ ಬುರುಡೆ ಎಲ್ಲ ಚೆನ್ನಾಗಿ ಆರೋಗ್ಯಪೂರ್ಣವಾಗಿ ಆಗುತ್ತೆ. ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕೊಳ್ಳಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.